ಹೊಳೆನರಸೀಪುರ ಪಟ್ಟಣದ ಸರ್ಕಾರಿ ಕಾನೂನು ಕಾಲೇಜಿನ ಸಭಾಂಗಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ರಾಷ್ಟ್ರೀಯ ಕಾನೂನು ಸೇವೆಗಳ ಕುರಿತು ಕಾನೂನು ಅರಿವು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಪೋಸ್ಕೋ ಹಾಗೂ ಮಹಿಳಾ ಕಾನೂನುಗಳು ಸದುಪಯೋಗಕ್ಕಿಂತ ದುರುಪಯೋಗ ಆಗುತ್ತಿರುವ ಬಗ್ಗೆ ಗಮನಕ್ಕೆ ಬರುತ್ತಿದ್ದು, ಇದು ಕೇಳುವುದಕ್ಕೂ ನೋಡುವುದಕ್ಕೂ ಬಹಳ ಬೇಸರವಾಗುತ್ತದೆ. ಈ ಬಗ್ಗೆ ಚರ್ಚಿಸಬಾರದು. ಆದ್ದರಿಂದ ವಿದ್ಯಾರ್ಥಿಗಳಾದ ನೀವುಗಳು ಸೂಕ್ಷ್ಮತೆಯನ್ನು ಅರಿತು ಜನರಲ್ಲಿ ಅರಿವು ಮೂಡಿಸುವುದು ಹಾಗೂ ಕಾನೂನಿನ ಸದ್ಬಳಕೆ ವಿಷಯದಲ್ಲಿ ಕಾಳಜಿ ತೋರಬೇಕಿದೆ ಎಂದು ಸಿವಿಲ್ ನ್ಯಾಯಾಧೀಶರಾದ ಚೇತನಾ ಸಲಹೆ ನೀಡಿದರು. ಕಾನೂನು ಅರಿವು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಮಹಿಳೆಯರಿಗೆ ಮತ ಚಲಾವಣೆ ಹಕ್ಕು ಇರಲಿಲ್ಲ, ಸಮಾನತೆ ಇರಲಿಲ್ಲ. ಈ ರೀತಿಯಲ್ಲಿ ಎಲ್ಲ ರಂಗಗಳಲ್ಲೂ ಅಸಮಾನತೆ ಇದ್ದ ಸಂದರ್ಭದಲ್ಲಿ 15,000 ಮಹಿಳೆಯರ ಚಳವಳಿ ಪ್ರಾರಂಭಿಸಿ ಹೋರಾಡಿದ ನಂತರದಲ್ಲಿ ವಿಶ್ವಸಂಸ್ಥೆ ಮಹಿಳಾ ದಿನಾಚರಣೆ ಘೋಷಿಸಿದ್ದು ಇತಿಹಾಸ. ಇಂದು ಮಹಿಳಾ ಹಕ್ಕುಗಳ ಬಗ್ಗೆ ಹಲವು ಕಾನೂನುಗಳಿದ್ದರೂ ಲಿಂಗ ಅಸಮಾನತೆ ಇದ್ದೇ ಇದೆ. ಆದ್ದರಿಂದ ನೀವುಗಳು ಬದಲಾವಣೆ ಪ್ರಾರಂಭಿಸಬೇಕು. ಪೋಷಕರು ನಂಬಿಕೆ ಇಟ್ಟು ಹೊರಗೆ ಕಳುಹಿಸಿದ್ದರೆ ಅವರ ನಂಬಿಕೆಗೆ ಚ್ಯುತಿ ಬಾರದಂತೆ ನಡೆಯಬೇಕು ಎಂದು ತಿಳಿಸಿ ಕೆಲವು ಸಲಹೆ ಹಾಗೂ ಸೂಚನೆಗಳನ್ನು ನೀಡಿದರು. ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ MV Shivakumar ಹಾಗೂ ಸರ್ಕಾರಿ ಕಾನೂನು ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಭಾಗ್ಯಲಕ್ಷ್ಮಿ ಎಚ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾದ ಡಾಕ್ಟರ್ ಮಡಿವಾಳಪ್ಪ ಮಾಟೋಳಿ ಹಾಗೂ ಗೀತಾ, ನ್ಯಾಯಾಲಯದ ನೌಕರ ಯಶವಂತ್ ಹಾಗೂ ಇತರರು ಇದ್ದರು.
ಮೇಡಮ್ ಹೇಳಿದ್ರು, ಈಗ ಮಾತಾಡ್ತಾ ಸಂಕ್ಷಿಪ್ತವಾಗಿ ಹೇಳಿದ್ರು ಯಾಕೆ ಆಚರಿಸಲಾಗ್ತಾ ಇದೆ ಅಂತ. ಈಗ ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸುವಂತಹ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ಹಿಂದೆ ಹಲವಾರು ವರ್ಷಗಳ ಹಿಂದೆ ಮಹಿಳೆಯರು ಕೆಲಸ ಮಾಡ್ತಾ ಇದ್ದ ಸ್ಥಳದಲ್ಲಿ ಅವರಿಗೆ ಸರಿಯಾದ ಕೂಲಿ ಸಿಗ್ತಾ ಇರಲಿಲ್ಲ ಸಮಾನವಾಗಿ, ಅಥವಾ ಅವರ ಯಾವುದೇ ರೀತಿ ಅವರಿಗೆ ಸಮಾನತೆ ಇರಲಿಲ್ಲ, ಅಥವಾ ಅವರಿಗೆ ಮತ ಚಲಾವಣೆಯ ಹಕ್ಕು ಇರಲಿಲ್ಲ. ಈ ರೀತಿ ಎಲ್ಲ ರಂಗಗಳಲ್ಲಿ ಅವರಿಗೆ ಅಸಮಾನತೆ ಕಂಡು ಬಂದಾಗ ಸುಮಾರು 15,000 ಜನರಷ್ಟು ಮಹಿಳೆಯರು ಚಳವಳಿಯನ್ನು ಪ್ರಾರಂಭಿಸಿದ್ರು ಅನ್ನುವಂಥದ್ದು ಒಂದು ಹಿನ್ನೆಲೆ. ಅಲ್ಲಿಂದ ಮತ್ತೆ ಅದು ವಿಶ್ವಸಂಸ್ಥೆಯಲ್ಲಿ ಘೋಷಣೆ ಆಯಿತು, ವಿಶ್ವ ಮಹಿಳಾ ದಿನಾಚರಣೆ ಆಚರಿಸುವುದು ಅಂತ ಹೇಳಿ. ಅಲ್ಲಿಂದ ಬಂದಂತ ಇತಿಹಾಸ. ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಮುಖ್ಯ ಉದ್ದೇಶ ಏನಂತಂದ್ರೆ, ಈ ಲಿಂಗ ಸಮಾನತೆಯ ಬಗ್ಗೆ ಹೇಳುವಂಥದ್ದು, ಅಥವಾ ಅವರ ಹಕ್ಕುಗಳು ಏನೇನಿದೆ ಅದರ ಬಗ್ಗೆ ಅರಿವು ಮೂಡಿಸುವಂಥದ್ದು, ಅದೆಲ್ಲ ಮುಖ್ಯ ಅದರ ಉದ್ದೇಶ. ಇನ್ನೊಂದು ಏನಂತಂದ್ರೆ, ನಾವು ನಮಗೆ ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಎಷ್ಟು ಕಾನೂನುಗಳು ಬಂದಿರ್ಬೋದು, ಆದ್ರೂ ಕೂಡ ಎಲ್ಲ ಕಡೆ ಅಸಮಾನತೆ ಅಂತೂ ಖಂಡಿತವಾಗ್ಲೂ ಇದ್ದೇ ಇದೆ. ಅದೆಲ್ಲವನ್ನು ಕೂಡ ನಾವು ಈ ಏನಿದೆ, ನೀವು ಮಕ್ಕಳು ಏನಿದ್ದೀರಿ, ನೀವು ಅದರ ಸೂಕ್ಷ್ಮತೆಯನ್ನು ಅರಿತುಕೊಂಡು ನಿಮ್ಮ ಕಡೆಯಿಂದಲೇ ಅಥವಾ ನಿಮ್ಮಿಂದಲೇ ಅದು ಬದಲಾವಣೆ ಪ್ರಾರಂಭ ಆಗಬೇಕು ಅನ್ನುವಂಥದ್ದು. ನೀವೇ ತೋರಿಸ್ಬೋದು. ಯಾಕಂತಂದ್ರೆ ನಮ್ಮ ಮನೆಯಲ್ಲಿ ನಾನು ಹೇಳುದು, ನನ್ನ ಉದಾಹರಣೆ ಅಂತಂದ್ರೆ, ನಾನು ಹೇಳುದಂತಂದ್ರೆ, ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನನ್ನು ಹೊರಗಡೆ ಕಳಿಸಿದ್ದಾರೆ. ನೀವು ಸಾಧನೆ ಮಾಡೋದಂತ ಬೇಡ, ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಬಹುದು ಅನ್ನುವಂಥದ್ದು. ನಮ್ಮ ಮನೆಯಿಂದ ನಾವು ನಂಬಿಕೆಯನ್ನು ಇಟ್ಕೊಂಡು ಅಥವಾ ನಂಬಿಕೆಯನ್ನು ಇಟ್ಟು ಕಳಿಸ್ತಾರೆ, ಅದು ಯಾವುದೇ ರೀತಿ ಅದಕ್ಕೆ ಚ್ಯುತಿ ಬರದಂತೆ ನಾವು ಕಾಪಾಡಿಕೊಳ್ಳುವಂಥದ್ದು. ನಮಗೆ ಎಜುಕೇಶನ್ ಅಥವಾ ಶಿಕ್ಷಣ ನಾವು ಪಡ್ಕೊಳ್ತಾ ಪಡ್ಕೊಳ್ತಾ ನಮಗೆ ಏನೇನು ಹಕ್ಕುಗಳು ಅಥವಾ ನಮಗೆ ಮಹಿಳೆಯರಿಗೆ ಸಂಬಂಧಪಟ್ಟ ಕಾನೂನುಗಳು ಏನೇನಿದೆ, ನಮ್ಮ ಪ್ರೊಟೆಕ್ಷನ್ಗೆ ಸಂಬಂಧಪಟ್ಟಂಥದ್ದು, ಅದು ಯಾವುದೇ ಕಾರಣಕ್ಕೂ ಮಿಸ್ಯೂಸ್ ಆಗಬಾರ್ದು ಅಂತದ್ದು. ನಾನು ಇದು ಹೇಳುದು ಸರಿಯಾ ತಪ್ಪ ಗೊತ್ತಿಲ್ಲ. ಈ ಪೋಕ್ಸೋ ಕಾಯ್ದೆ ಆಗಿರ್ಬೋದು ಅಥವಾ ಈ ಮೇಂಟೆನೆನ್ಸ್ಗೆ ಸಂಬಂಧಪಟ್ಟಂತ ಆಗಿರ್ಬೋದು, ಹೆಣ್ಣು ಮಕ್ಕಳಿಗಾಗ್ಬೋದು ಅಥವಾ ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಕಾನೂನು ಏನಿದೆ, ಅದು ಯುಟಿಲೈಸ್ ಆಗುವುದಕ್ಕಿಂತ ಜಾಸ್ತಿ ಮಿಸ್ಯೂಸ್ ಆಗ್ತಾ ಇದೆ ಅಂತ ಒಂದು ಎಲ್ಲೋ ಒಂದು ಕಡೆ ಗಮನಕ್ಕೆ ಬರ್ತದೆ. ಅದು ಕೇಳಲಿಕ್ಕೆ ಅಥವಾ ನೋಡ್ಲಿಕ್ಕೆ ಕೆಲವೊಂದು ಬಾರಿ ತುಂಬಾ ಬೇಸರದ ಸಂಗತಿ ಕೂಡ.